ಶಿಕ್ಷಕರ ಕ್ಷೇತ್ರದಿಂದ ನಮ್ಮ ಎರಡು ಅಭ್ಯರ್ಥಿಗಳು ನಿಂತಿದ್ದರಿಂದ ಇಡೀ ತಾಲೂಕಿನ ಎಲ್ಲ ಶಾಲೆಗಳಿಗೆ, ಎಲ್ಲ ಕಾಲೇಜುಗಳಿಗೆ ಸ್ವತಃ ಗೋಪಾಲಕೃಷ್ಣ ಬೇಳೂರಾದ ನಾನೇ ಎಮ್ ಎಲ್ ಎ ಆಗಿ ಅವತ್ತು ಎಲ್ಲ ಕಡೆ ಹೋಗ್ತಾ ಇದ್ದೀನಿ. ಒಂದು ಶಾಲೆನೂ ಬಿಟ್ಟಿಲ್ಲ, ಒಂದು ಕಾಲೇಜು ಬಿಟ್ಟಿಲ್ಲ, ಮತ್ತು ಎಲ್ಲ ಆಫೀಸುಗಳಿಗೆ ಮತ್ತು ಬೇರೆ ಬೇರೆ ಎಲ್ಲ ಕಡೆ ನಮ್ಮ ಮುಖಂಡರುಗಳಲ್ಲೂ ಸಹ ಹೋಗ್ತಾ ಇದ್ದಾರೆ. ಅದರಿಂದ ನಾವು ಈ ಒಂದು ಚುನಾವಣೆ ನಾವು ಗೆಲ್ಲಲೇಬೇಕಾಗಿದೆ. ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಹೊಣೆ ನಮ್ಮಲ್ಲಿರೋದ್ರಿಂದ ಈ ಭಾಗದ ಎಲ್ಲ ಕಡೆನೂ ಓಡಾಡಿ ಎಲ್ಲರ ಎಲ್ಲರ ಒಪಿನಿಯನ್ ಇದೆ. ಈ ಸರಿ ಐನೂರು ಮಂಜುನಾಥ್ ಅವ್ರು ಗೆಲ್ಲಿಸ್ಬೇಕು, ಕೆ ಕೆ ಮಂಜುನಾಥ್ ಕುಮಾರ್ ಅವ್ರು ಗೆಲ್ಲಿಸ್ಬೇಕು ಅನ್ನೋದು ಜನರಲ್ಲಿ ಒಪಿನಿಯನ್ ಇದೆ. ಕಾರಣ ಸರ್ಕಾರ ನಮ್ಮದು ಇರೋದ್ರಿಂದ, ನಾವೊಬ್ಬ ಎಮ್ ಎಲ್ ಎ ಆಗಿರೋದ್ರಿಂದ ಅವರ ಬೇಡಿಕೆಗಳಿದ್ದಾವೆ. ಒಂದು ಎನ್ ಪಿ ಎಸ್ ರದ್ದಾಗಬೇಕು, ಏಳನೇ ಇವತ್ತು ವೇತನವನ್ನು ಜಾರಿಗೊಳಿಸ್ಬೇಕನ್ನೋದು ಏನಿದೆ ಅದು ನಮ್ಮದು ಏನಾಗಿದೆ, ನಮ್ಮದು ಹೇಳಿದ್ನಲ್ಲ, ಐದು ಗ್ಯಾರಂಟಿಯನ್ನು ರಾಜ್ಯದ ಜನರಿಗೆ ಕೊಟ್ಟಿದ್ದೀವಿ. ಇನ್ನು ಆರನೇ ಗ್ಯಾರಂಟಿ ಹೇಳ್ದಂಗೆ ಇದು ಒಂದು ಗ್ಯಾರಂಟಿ ಆಗಬೇಕು ಅನ್ನೋದು ನಮ್ಮ ಸಹ ಅದು ನಮ್ಮಲ್ಲಿದೆ. ಅದಕ್ಕಾಗಿ ಮುಖ್ಯಮಂತ್ರಿಗಳು ಸಹ ಇದ್ರ ಬಗ್ಗೆ ಒಪ್ ಒಪ್ಪಿಗೆ ಇದೆ. ಬಹುಶಃ ಮುಂದೆ ಚುನಾವಣೆ ಆದ ನಂತರ ಬಹುಶಃ ಆ ಒಂದು ಕಮಿಟಿಯಲ್ಲಿದೆ, ಅದು ಆ ಒಂದು ಎನ್ ಪಿ ಎಸ್ ಕಮಿಟಿ ಇದೆ. ಆ ಕಮಿಟಿ ಮೂಲಕ ಅದು ನಮಗೆ ವರದಿ ಬಂದ ಮೇಲೆ ಮುಖ್ಯಮಂತ್ರಿಗಳು ಬಹುಶಃ ಅದನ್ನು ನಿರ್ಧಾರ ಮಾಡ್ತಾರೆ. ಖಂಡಿತ ಆಗಲಿ ಅನ್ನೋದು ನಮ್ಮದು ಇದೆ. ನಾನು ಅವ್ರ ಜೊತೆಗೆ ಪಾಲ್ಗೊಳ್ತೇನೆ. ಶಿಕ್ಷಕರ ಪರವಾಗಿ ಧ್ವನಿಯಾಗಿ ನಾನು ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಆ ಶಿಕ್ಷಕರು ಕೇಳ್ಕೊಂಡಿದ್ದೀರಿ, ಸರ್ಕಾರ ನಮ್ಮದಿದೆ, ನಾವು ಎಮ್ ಎಲ್ ಎರ್ ಇದ್ದೀವಿ, ಅವ್ರನ್ನ ಆರಿಸ್ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅಲ್ಲಿ ಇತ್ತೀಚಿನ ಬಂದ ವರದಿ ಪ್ರಕಾರವಾಗಿ ಒಳ್ಳೆ ಫೈಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಈ ಸರಿ ಎಂ ಪಿ ಚುನಾವಣೆ ಹೇಗಾಗಿದೆ ಅಂತ ಹೇಳಿದ್ರೆ ಒಂದು ರಾಷ್ಟ್ರದ ಚುನಾವಣೆ ಥರ ಕಾಣಲಿಲ್ಲ. ಯಾವುದೋ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಆದಂಗಾಗಿದೆ. ಬಹುಶಃ ಈ ಥರ ಚುನಾವಣೆ ನಾನು ಇವತ್ತು ಇತಿಹಾಸದಲ್ಲಿ ನಾನು ನೋಡಿಲ್ಲ. ಒಂದು ಚುನಾವಣೆ ಎಂ ಪಿ ಚುನಾವಣೆ ಅಂದರೆ ಹೇಗಿರ್ತದೆ ಅನ್ನೋದು ನಾವು ಮುಂಚೆ ಇತ್ತು. ಆದರೆ ಈ ಸರಿ ಆ ಏಳು ಹಂತದಲ್ಲಿ ಮಾಡಿ ಬಹುಶಃ ಇಷ್ಟು ಕೆಟ್ಟದಾಗಿ ಮಾಡಿರೋದು ಎಲ್ಲೂ ಇಲ್ಲ ಅಂತ ಕಾಣ್ತದೆ. ಇದು ಸರಿಯಿಲ್ಲ, ಇದು ಇದು ಒಳ್ಳೆಯದಲ್ಲ ಇದು. ಯಾಕಂದರೆ ಎಂ ಪಿ ಚುನಾವಣೆ ಅಂದರೆ ಎರಡು ನಾಲ್ಕು ಸ ನಾಲ್ಕು ಹಂತದಲ್ಲಿ ಮಾಡಿ ಮುಗಿಸಿದ್ರೆ ಅದು ನಿಜವಾದ ಚುನಾವಣೆ ಆಗುತ್ತೆ. ತಮಗೋಸ್ಕರ ಮೋದಿಯವರು ತಮಗೆ ಭಾಷಣಕ್ಕೋಸ್ಕರ ತಮಗೆ ಟೈಮ್ ಕೊಡೋದಕ್ಕೋಸ್ಕರ ಏಳು ಹಂತದಲ್ಲಿ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಜನರಿಗೆ ಏನಾಗಿದೆ ಅಂದರೆ ಬೇಸರ ಆಗಿದೆ ಇದು. ಈಗ ಆ ಒಂದು ವೇವ್ ಕಾಣ್ತಾ ಇಲ್ಲ ಎಲ್ಲೂ. ಬಿ ಜೆ ಪಿಯ ನಾವು ಇಷ್ಟೇ ಬರ್ತೀವಿ ಅಷ್ಟೇ ಬರ್ತೀವಿ ಅಂತ ಯಾವ ಬಿ ಜೆ ಪಿಯವರು ಹೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅಂಥ ವೇವ್ ಈ ಸರಿ ಕಾಣಲಿಲ್ಲ. ಹಾಗಾಗಿ ದೇಶದಲ್ಲಿ ಹೊಸ ಬದಲಾವಣೆ ಕಾಣಬೇಕಂತ ಜನರಿದ್ದಾರೆ. ಮೋದಿಜಿಯವ್ರ ಮುಖದಲ್ಲೂ ಗೊತ್ತಾಗುತ್ತೆ ಅದು ಯಾಕೋ ಭಾಳ ವೀಕ್ ಇದೆ ಅಂತ ಹೇಳಿ.
ಸರ್, ಸಾಗರದಲ್ಲಿ
ಚೆನ್ನಾಗಿ ಮಾಡಿದ್ದೀವಿ ಸಾಗರದಲ್ಲಿ, ಒಳ್ಳೆ ಒಳ್ಳೆ ಜನ ಮತದಾರರು ಒಳ್ಳೆ ನಮಗೆ ಕೈ ಹಿಡಿದಿದ್ದಾರೆ ಅನಿಸ್ತದೆ. ಒಳ್ಳೆ ಚೆನ್ನಾಗಿ ಒಂದು ಎಲೆಕ್ಷನ್ ಮಾಡಿದ್ದೀವಿ. ಖಂಡಿತ ನಮ್ಮಲ್ಲಿ ಗೆಲ್ತೀವಿ ಅನ್ನೋದು ನಾವು ನಿರೀಕ್ಷೆಯಲ್ಲಿದ್ದೀವಿ.
ಈಗ ವಿಧಾನ ಪರಿಷತ್ ಶಿಕ್ಷಕರ ಮತ್ತು ಪದವೀಧರರ ಕ್ಷೇತ್ರ ಆಯಿತು. ಮುಂದಿನ ಹಂತದಲ್ಲಿ ವಿಧಾನಸಭಾ ಸದಸ್ಯರಿಂದ ಆಯ್ಕೆಗೊಳ್ಳುವ ಪರಿಷತ್ ಚುನಾವಣೆ ಬರ್ತದೆ. ಈಗಾಗಲೇ ಯತ ಯತೀಂದ್ರ ಸಿದ್ದರಾಮಯ್ಯ ಮತ್ತು ಬೋಸರಾಜು ಅವರಿಗೆ ಟಿಕೆಟ್ ಫೈನಲ್ ಮಾಡಿದ್ದಾರೆ. ಉಳಿದ ಟಿಕೆಟ್ಗಳಿಗೆ ಭಾರಿ ಲಾಬಿ ನಡೀತದೆ ಕಾಂಗ್ರೆಸ್ ಪಕ್ಷದ. ಅದನ್ನು ಹೇಗೆ ಹೊಂದಾಣಿಕೆ ಮಾಡುತ್ತೆ?
ಅದು ರಾಜ್ ಅದು ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರಿದ್ದಾರೆ, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅಷ್ಟೇ. ನಾವು ಹೋಗಿ ಓಟ್ ಹಾಕೋದಷ್ಟೇ ನನ್ನ ಕೆಲಸ, ನಾನು ಬೇರೆ. ಇದು ಸರ್ಕಾರದ ಹಣವನ್ನು ಪೋಲ್ ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ. ಇದರಲ್ಲಿ ಯಾರಾದ್ರೂ ಮಿನಿಸ್ಟ್ರು ತಪ್ಪು ಮಾಡಿದ್ರು, ಸರ್ಕಾರದಲ್ಲಿ ಯಾರೇ ತಪ್ಪು ಮಾಡಿದ್ರು ಸಹ ಅವ್ರನ್ನ ತಕ್ಷಣ ಕ್ರಮ ತಗೊಳ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ. ಇದು ಯಾರೇ ಆಗಲಿ, ಸರ್ಕಾರದ ಹಣವನ್ನು ಪೋಲ್ ಮಾಡುವಂಥ ಪ್ರಶ್ನೆ ಇಲ್ಲ. ಆ ಅಧಿಕಾರಿಗೆ ನ್ಯಾಯಯುತವಾದಂಥ ನ್ಯಾಯ ಸಿಗಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ನಾನು ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಹೇಳ್ತೀನಿ, ಇದು ನ್ಯಾಯಯುತ ತನಿಖೆ ಮಾಡಿ ಆ ಅಧಿಕಾರಿಗೆ ಅವನ ಆತ್ಮಕ್ಕೆ ಶಾಂತಿ ಸಿಗೋ ರೀತಿಯಲ್ಲಿ ಕೆಲಸ ಆಗಬೇಕು ಅಂತ ಕೇಳ್ತೀನಿ. ಯಾರು ಮಾಡ್ಕೊಳ್ಳಿ, ನಮಗೆ ಅಂತ ಇದಿಲ್ಲ. ನಾವು ಯಾವ ಅವ್ರ ಬ್ಯಾಂಕ್ ಪೂರಕವಾಗಿ ಬಿ ಜೆ ಪಿ ಅವ್ರು ಹೇಳಿ ಒತ್ತಾಯ ಮಾಡಿಸಿರ್ತಾರೆ ಅಷ್ಟು ಬಿಟ್ಟರೆ ಬೇರೆ ಏನೇ ಕೊಡ್ತಿರೋ ಇನ್ನೊಂದು ಕೊಟ್ಟಿರೋ ಒಟ್ಟಿನಲ್ಲಿ ಅದು ತನಿಖೆ ಆಗಬೇಕು, ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ.
ಸರ್ಕಾರ ಎಸ್ I T bank ಸಿ ಬಿ ಐಗೆ ಒತ್ತಾಯ ಇಲ್ಲ ಸರ್, ಅವರಲ್ಲಿ ನೂರು.
ಅಲ್ಲ, ಸರ್ಕಾರ ರಚನೆಯಾಗಿ ಒಂದು ವರ್ಷದಲ್ಲಿ ಇಂಥ ಹಗರಣ ಬೆಳಕಿಗೆ ಬಂತು. ಇಂಥ ಹಗರಣಗಳು ಕಾಂಗ್ರೆಸ್ಸಲ್ಲಿ ಬೇಕಾದಷ್ಟಿದೆ ಅಂತ ಬಿಜೆಪಿ ಆರೋಪ ಮಾಡಿದೆ.
ಇಲ್ಲ, ಅವ್ರದ್ದೆಲ್ಲ ಭಾಳ ಅವರೇ ಮಾಡೇ ಇರಲಿಲ್ವೇ? ಈಶ್ವರಪ್ಪ ಯಾವ್ದಾರು ಹೋಗಿದ್ದು ಎಲ್ಲ ಮಾಡಿರ್ತಾರೆ. ಹಂಗಾಗಿ ನೀವೆಲ್ಲ ನಾವು ಈಗ ಈಗ ನಾಗೇಂದ್ರ ಇರ್ಬೋದು, ನಾಗೇಂದ್ರ ಮಂತ್ರಿ ಮಾಡಿದಾನೆ ಅಂತ ನಾವೇನು ಒಪ್ಕೊಂಡಿದ್ದೀನಾ? ಯಾವ ಒಪ್ಕೊಳ್ಳೋ ಪ್ರಶ್ನೆ ಇಲ್ಲ. ನಾನು ಅವತ್ತೇ ಹೇಳಿದ್ದೇನೆ, ಯಾರು ಬೇರೆ ಬೇರೆ ಗಲಾಟೆಗಳು ಮಾಡಿದಾಗಲೂ ಹೇಳಿದ್ದೀನಿ, ಯಾ ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಹೇಳೋ ಪ್ರಶ್ನೆ ಇಲ್ಲ. ಯಾವನಿರ್ತಾನೆ ತಪ್ಪು ಮಾಡ್ದಾನೆ ಗಲ್ಲಿಗೇರಿಸ್ತಿರೋ, ಶಿಕ್ಷೆ ಕೊಡ್ತಾರೆ, ಕಾನೂನು ತರ್ರಿ. ನಿಮಗೆ ತಾಕತ್ತಿದೆಯಾ, ದಮ್ ಇದೆಯಾ, ನಿಮ್ಮ ಕೇಂದ್ರ ಸರ್ಕಾರ ನಿಮ್ದಿದೆಯಲ್ಲ ಅಂತ ಆರ್ಡರ್ ತರ್ರಿ, ಗುಂಡೋಡಿ ಆರ್ಡರ್ ತರ್ರಿ. ತರ್ತೀರಾ? ತರ್ರಿ, ಯಾಕೆ ಬೇಡ ಅಂತಾರೆ? ಎಲ್ಲರಿಗೂ ಸಮಾನ ತಾರೆ. ಯಾವ ಮುಸ್ಲಿಂ ಬೇರೆ, ಹಿಂದೂ ಬೇರೆ, ಕ್ರಿಶ್ಚಿಯನ್ ಬೇರೆ ಏನಾದ್ರು ಕಾನೂನು ಇದೆಯನ್ರಿ? ಎಲ್ಲರಿಗೂ ಒಂದೇ ಒಂದೇ ಸರಿ ಖತಮ್ ಮಾಡಿಸ್ರಿ ಅವ್ರನ್ನ, ಆವಾಗ ಎಲ್ಲ ಸರಿ ಆಗುತ್ತೆ, ಆಯಿತಾ? ಅದು ಮಾಡೋಕ್ಕೆ ತಾಕತ್ತಿದ್ರು ಮಾಡ್ರಿ, ಇಲ್ಲ ಅಂದ್ರೆ ನಮ್ಮ ಕೈ ಕೊಡ್ರಿ ಕಾನೂನು, ನಾವು ಮಾಡ್ತೀವಿ ಅಷ್ಟೇ. Thank you.